ಇನ್ನು ಇವತ್ತಿನ ಬಜೆಟ್ನಲ್ಲಿ ಯಾವ್ಯಾವ ವಸ್ತುಗಳ ಬೆಲೆ ಜಾಸ್ತಿ ಆಗುತ್ತೆ, ಇನ್ಯಾವ ವಸ್ತುಗಳ ಬೆಲೆ ಕಡಿಮೆ ಆಗುತ್ತೆ ಅಂತ ಜನ ಕಾದು ಕೂತಿದ್ರು. ಇದೀಗ ಕೆಲ ವಸ್ತುಗಳು ಜೇಬಿಗೆ ಕತ್ತರಿ ಹಾಕಿದ್ರೆ ಮತ್ತಷ್ಟು ವಸ್ತುಗಳೇನಿದೆ ಅವೆಲ್ಲವೂ ಕೂಡ ಕಡಿಮೆ ಬೆಲೆಗೆ ಸಿಗ್ತಿವೆ. ಹಾಗಿದ್ರೆ ಏರಿಕೆ ಆಗಿದ್ದೇನು, ಇಳಿಕೆ ಕಂಡಿದ್ದೇನು, ಬನ್ನಿ ತೋರಿಸ್ತೇವೆ.
ಪೆಟ್ರೋಲ್, ಡಿಸೇಲ್ ವಾಹನ ಸವಾರರ ಜೇಬು ಸುಡುತ್ತಿದೆ. ದುಬಾರಿ ಬೆಲೆ ತೆತ್ತು ಜನ ಇಂಧನ ಹಾಕಿಸಿಕೊಳ್ಳುವ ಸ್ಥಿತಿ ನಿರ್ಮಾಣವಾಗಿದೆ. ಹೀಗಾಗಿ ಈ ಬಾರಿಯ ಬಜೆಟ್ ಮೇಲೆ ಜನ ಕಣ್ಣಿಟ್ಟಿದ್ರು. ಪೆಟ್ರೋಲ್ ಡಿಸೇಲ್ ದರ ಏನಾದರೂ ಇಳಿಕೆಯಾಗುತ್ತಾ ಅನ್ನೋ ಕುತೂಹಲ ಇಟ್ಕೊಂಡಿದ್ರು. ಇಂಧನ ಹಾಗೂ ದಿನಸಿ ಬೆಲೆ ಇಳಿಕೆಗೆ ಎದುರು ನೋಡ್ತಿದ್ರು. ಆದರೆ ಇದೆಲ್ಲವೂ ಹುಸಿಯಾಗಿದೆ. ಇವತ್ತಿನ ಬಜೆಟ್ನಲ್ಲಿ ಪೆಟ್ರೋಲ್, ಡಿಸೇಲ್ ಹಾಗೂ ದಿನಸಿಗಳ ಉಲ್ಲೇಖವಿಲ್ಲ. ಹಾಗಿದ್ರೆ ಯಾವೆಲ್ಲ ವಸ್ತುಗಳ ಬೆಲೆ ಏರಿಕೆಯಾಯಿತು, ಇಳಿಕೆಯಾದ ವಸ್ತುಗಳು ಯಾವುವು ತೋರಿಸ್ತೀವಿ ನೋಡಿ. ಎಲ್ಇಡಿ ಟಿವಿ, ಮೊಬೈಲ್ ಫೋನ್ಗಳು ಇನ್ಮೇಲೆ ಅಗ್ಗ. ಜೀವರಕ್ಷಕ ಔಷಧಿಗಳ ಮೇಲಿನ ಸುಂಕ ಕಡಿತ. ನಿರ್ಮಲಾ ಸೀತಾರಾಮನ್ ಮಂಡಿಸಿದ ಈ ಬಜೆಟ್ನಲ್ಲಿ ಕೆಲವು ಮಹತ್ವದ ನಿರ್ಧಾರ ತೆಗೆದುಕೊಳ್ಳಲಾಗಿದೆ. ಕೆಲ ವಸ್ತುಗಳ ತೆರಿಗೆ ವಿನಾಯಿತಿ ನೀಡಲಾಗಿದೆ. ಇದರಿಂದಾಗಿ ಎಲ್ಇಡಿ ಟಿವಿ, ಮೊಬೈಲ್, ಕ್ಯಾನ್ಸರ್ ಔಷಧಿಗಳು, ಎಲೆಕ್ಟ್ರಿಕ್ ಕಾರುಗಳು, E V battery, lithium battery, electric ಆಟಿಕೆಗಳ ಭಾಗಗಳು, ಸ್ವದೇಶಿ ನಿರ್ಮಿತ ಬಟ್ಟೆ, ಚರ್ಮೋತ್ಪನ್ನ ವಸ್ತುಗಳು, ಖನಿಜಗಳ ಬೆಲೆ ಇಳಿಕೆಯಾಗಲಿದೆ. ಆಮದು ಮಾಡಿಕೊಂಡ ವಸ್ತುಗಳ ಬೆಲೆ ದುಬಾರಿ. ಇನ್ನು ಯಾವ್ಯಾವ ವಸ್ತುಗಳ ಬೆಲೆ ಏರಿಕೆ ಕಂಡಿದೆ ಅನ್ನೋದನ್ನ ನೋಡೋದಾದ್ರೆ, ಸ್ಮಾರ್ಟ್ ಮೀಟರ್, ಸೋಲಾರ್ ಸೆಲ್ಸ್, ಆಮದು ಮಾಡಿಕೊಂಡ ಪಾದರಕ್ಷೆ, ಆಮದು ಮಾಡಿಕೊಂಡ ಮೇಣದ ಬತ್ತಿಗಳು, ಆಮದು ಮಾಡಿಕೊಂಡ ವಿಹಾರ ನೌಕೆಗಳು, ನೇಯ್ಗೆಯ ಬಟ್ಟೆಗಳು, ಪ್ಲಾಸ್ಟಿಕ್ ಉಪಕರಣ ಹಾಗೂ ಟೆಲಿಕಾಂ ಉಪಕರಣಗಳ ಬೆಲೆ ಏರಿಕೆಯಾಗಲಿದೆ. ಏನೇ ಹೇಳಿ, ಬಜೆಟ್ನಿಂದಾಗಿ ಕೆಲವರು ಖುಷಿಯಾಗಿದ್ರೆ ಮತ್ತೆ ಕೆಲವರು ನಿರಾಸೆ ಅನುಭವಿಸಿದ್ದಾರೆ. Bureau report, T V nine.